ಬೈಲಹೊಂಗಲ ತಾಲೂಕು ಒಕ್ಕಲತನ ಹುಟ್ಟುವಳಿಯ ಮಾರಾಟ ಸಹಕಾರಿ ಸಂಘ ನಿಯಮಿತ ಬೈಲಹೊಂಗಲ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಐದು ವರ್ಷಗಳ ಅವಧಿಗಾಗಿ ರವಿವಾರ ದಿನಾಂಕ ಇಪ್ಪತ್ತಾರರಂದು ಸಹಕಾರಿ ಅಭಿವೃದ್ಧಿ ಪೆನಲ್ ಅಡಿಯ ಸಹಕಾರಿ ಧುರೀಣ ಮಾಜಿ ಶಾಸಕ ಶ್ರೀ ಮಹಾಂತೇಶ್ ದೊಡ್ಡಗೌಡ್ರು ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯಲಿದ್ದು, ಹಿಂದುಳಿದ ಅ ವರ್ಗದ ಮತಕ್ಷೇತ್ರದಿಂದ ಶ್ರೀ ಅಜ್ಜಪ್ಪ ಸಿದ್ದಪ್ಪ ಕುರುಬರ್, ದೊಡ್ಡ ಕುರುಬರ್ ಇವರು ಬ್ಯಾಟರಿ ಟಾರ್ಚ್ ಗುರುತಿಗೆ ಸ್ಪರ್ಧಿಸಿದ್ದು, ಸಾಮಾನ್ಯ ಮತಕ್ಷೇತ್ರದಿಂದ ಶ್ರೀ ಸಂಜೀವ್ ಗೌಡ್ ಚನ್ನೇಗೌಡ ಪಾಟೀಲ್ ಇವರ ಗುರುತು ಹಣ್ಣಿನ ಬುಟ್ಟಿ ಗುರುತಿಗೆ ಸ್ಪರ್ಧಿಸಿದ್ದು, ಮತ್ತೋರ್ವ ವ್ಯಕ್ತಿಯಾದ ಶ್ರೀ ಧೂಳಪ್ಪ ಅಡಿವಪ್ಪ ಇಟಗಿ ಇವರು ಹಿಂದುಳಿದ ವರ್ಗದ ಬ ವರ್ಗದಿಂದ ಕಪ್ ಮತ್ತು ಸಾಸರ್ ಚಿಹ್ನೆಯಿಂದ ಸ್ಪರ್ಧಿಸಿದ್ದಾರೆ. ಹೀಗಾಗಿ ಸಹಕಾರಿ ಅಭಿವೃದ್ಧಿ ಪೆನಾಲ್ಗೆ ಈ ಸ್ಪರ್ಧಾಳುಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಆಶೀರ್ವದಿಸಿ ಗೆಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಜನಪರ ಸೇವೆಗಾಗಿ ಅನುಕೂಲ ಮಾಡಿಕೊಡಲು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ.